Ayodhye ಯಲ್ಲಿ ನಿರ್ಮಿಸಲಾಗ್ತಾ ಇರೋ ರಾಮ ಮಂದಿರವನ್ನ 2024ರ ಜನವರಿ 22ರ ಮಧ್ಯಾಹ್ನ 12:30ಕ್ಕೆ ಉದ್ಘಾಟನೆ ಮಾಡಲಾಗುತ್ತೆ. ರಾಮ ಮಂದಿರ ಉದ್ಘಾಟನೆಯ ಶುಭ ಕಾರ್ಯಕ್ಕೆ ಸುಮಾರು 8,000 ವಿಶೇಷ ಅತಿಥಿಗಳಿಗೆ ಆಹ್ವಾನವನ್ನು ಕಳುಹಿಸಲಾಗಿದೆ. Ayodhye ರಾಮ ಮಂದಿರದಲ್ಲಿ ಜರುಗೋ ಈ ಶುಭ ಕಾರ್ಯಕ್ಕೆ ಯಾವುದೇ ಅಡೆತಡೆಗಳು ಎದುರಾಗದಂತೆ, ಯಾವುದೇ ಅಶುಭ ಘಟನೆಗಳು ನಡೆಯದಂತೆ, ಹಾಗೇನೆ ಸೇರಿದ ಭಕ್ತರ ಕ್ಷೇಮಕ್ಕಾಗಿ ಅನೇಕ ನಿಯಮಗಳನ್ನ, ನಿಬಂಧನೆಗಳನ್ನ ರೂಪಿಸಲಾಗಿದೆ. ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ನಾವು ಈ ಎಲ್ಲಾ ನಿಯಮಗಳನ್ನ ಗಮನದಲ್ಲಿಟ್ಕೊಂಡು ರಾಮ ಮಂದಿರವನ್ನ ಪ್ರವೇಶಿಸಬೇಕು. ರಾಮ ಮಂದಿರಕ್ಕೆ ಪ್ರವೇಶ ಮಾಡುವಾಗ ಯಾವೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಗೊತ್ತಾ? ಶ್ರೀರಾಮನ ಪಟ್ಟಾಭಿಷೇಕದ ದಿನ ರಾಮ ಮಂದಿರವನ್ನ ಪ್ರವೇಶ ಮಾಡೋರಿಗೆ ಮೊಬೈಲ್, ಪರ್ಸ್, ಇಯರ್ಫೋನ್, ರಿಮೋಟ್ ಕೀಗಳಂತಹ ಯಾವುದೇ ಗೆಜೆಟ್ಗಳನ್ನ ಒಳಗಡೆ ತೆಗೆದುಕೊಂಡು ಹೋಗೋದಕ್ಕೆ ಅನುಮತಿ ಇಲ್ಲ. ಹಿರಿಯ ಸಂತರು ತಮ್ಮ ಛತ್ರಿ, ಗುರುಪಾದುಕೆ, ಚೀಲ, ಕಮಂಡಲ, ಸಿಂಹಾಸನ ಮತ್ತು ವೈಯಕ್ತಿಕ ಪೂಜೆಗೆ ಬೇಕಾಗುವ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಅನುಮತಿ ಇರೋದಿಲ್ಲ. ಇನ್ನು ಪ್ರಾಣ ಪ್ರತಿಷ್ಠಾಪನೆಯ ನಿಯಮಗಳೇನೇನು ಗೊತ್ತಾ? ರಾಮನ ಪ್ರತಿಷ್ಠಾಪನೆಗೆ ಬರೋ ಅತಿಥಿಗಳು ಜನವರಿ 22ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೂ ಮುಂಚಿತವಾಗಿ ಸ್ಥಳಕ್ಕೆ ಎಂಟ್ರಿ ಕೊಟ್ಟಿರಬೇಕು. ಭದ್ರತಾ ದೃಷ್ಟಿಯಿಂದ ಯಾವುದೇ ಸಂತ ಅಥವಾ ಮಹಾನ್ ವ್ಯಕ್ತಿಗಳ ಜೊತೆಯಲ್ಲಿ ಯಾವುದೇ ಭದ್ರತಾ ಸಿಬ್ಬಂದಿ ಇದ್ರೆ ಅವರನ್ನ ಒಳಗಡೆ ಬಿಡೋದಿಲ್ಲ. ಅವರು ಕಾರ್ಯಕ್ರಮ ಸ್ಥಳದ ಹೊರಗಡೆನೆ ಉಳ್ಕೋಬೇಕು. ಇನ್ನು ಮಾಹಿತಿ ಪ್ರಕಾರ ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರು ಇರೋ ವ್ಯಕ್ತಿಗೆ ಮಾತ್ರ ದೇವಸ್ಥಾನಕ್ಕೆ ಪ್ರವೇಶ ಸಿಗತ್ತೆ. ಜೊತೆಯಲ್ಲಿರೋ ಸೇವಕರು ಅಥವಾ ಶಿಷ್ಯರು ಸ್ಥಳಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ರಾಮ ಮಂದಿರದ ಪ್ರಮುಖ ಆತಿಥೇಯ ಪ್ರಧಾನಿ narendra modi ದೇವಾಲಯದ ಆವರಣದಿಂದ ಹೊರಬಂದ ನಂತರವೇ ಸಂತರಿಗೆ ರಾಮನ ದರ್ಶನ ಮಾಡೋದಕ್ಕೆ ಅನುಮತಿ ಕೊಡಲಾಗುತ್ತೆ. ಭಾರತೀಯ ಸಂಪ್ರದಾಯದಂತೆಯೇ ಬಟ್ಟೆಗಳನ್ನು ಹಾಕೊಂಡು ರಾಮ ಮಂದಿರದ ಉದ್ಘಾಟನೆಗೆ ಹಾಜರಾಗಬಹುದು. ಪುರುಷರು ಧೋತಿ, ಶಲ್ಯ, ಕುರ್ತಾ, ಪೈಜಾಮ, ಪಂಚೆಗಳನ್ನು ಧರಿಸಬೇಕು. ಹಾಗೆ ಮಹಿಳೆಯರು ಸಲ್ವಾರ್ ಸೂಟ್ ಅಥವಾ ಸೀರೆಯಲ್ಲಿ ಹೋಗಬಹುದು. ಇದರಲ್ಲಿ ರಾಮ ಮಂದಿರದ ಟ್ರಸ್ಟ್ ಯಾವುದೇ ರೀತಿಯಾದ ಡ್ರೆಸ್ ಕೋಡ್ಗಳ ಬಗ್ಗೆ ಅಂತೂ ಹೇಳಿಲ್ಲ. ಇನ್ನು ಆಮಂತ್ರಣ ಪತ್ರಿಕೆ ಹಾಗೆ ಕರ್ತವ್ಯದ ಪಾಸ್ ಹೊಂದಿರೋರ್ಗೆ ಮಾತ್ರ Ayodhye ಯ ರಾಮ ಮಂದಿರವನ್ನ ಪ್ರವೇಶಿಸೋದಕ್ಕೆ ಅನುಮತಿ ಇರುತ್ತೆ. Ayodhye ರಾಮ ಮಂದಿರಕ್ಕೆ ಭೇಟಿ ಮಾಡಬೇಕು ಅಂದ್ಕೊಂಡವರು ಈ ಎಲ್ಲಾ ನಿಯಮಗಳನ್ನ ಪಾಲಿಸಬೇಕು. ಒಂದ್ ವೇಳೆ ನೀವು ಈ ನಿಯಮಗಳನ್ನ ಪಾಲಿಸದೇ ಇದ್ರೆ ಶ್ರೀರಾಮನ ದರ್ಶನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು Ayodhye ಯಲ್ಲಿ ರಾಮ ಮಂದಿರ ಉದ್ಘಾಟನೆ ಸಮಾರಂಭದ ಹಿನ್ನೆಲೆಯಲ್ಲಿ ಜನವರಿ 22ನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ರಜೆ ಘೋಷಿಸೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು Ramlalla ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ರಾಜ್ಯದಲ್ಲಿ ಮದ್ಯದಂಗಡಿಗಳನ್ನ ಬಂದ್ ಮಾಡಲಾಗುತ್ತೆ ಅಂತ ಈಗಾಗಲೇ ಹೇಳಿದ್ದಾರೆ. Ramlalla ಪ್ರಾಣ ಪ್ರತಿಷ್ಠಾಪನೆ ಒಂದು ರಾಷ್ಟ್ರೀಯ ಉತ್ಸವವಾಗಿದೆ. ಶತಮಾನಗಳ ಕಾಯುವಿಕೆ ನಂತರ ಈ ಶುಭಗಳಿಗೆ ಬಂದಿದೆ. ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗಳನ್ನ ದಿವ್ಯ ಸ್ವರೂಪದಲ್ಲಿ ಅಲಂಕರಿಸಲಾಗತ್ತೆ. ರಾಜ್ಯದ ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ 22ನೇ ತಾರೀಕು ರಜೆ ಘೋಷಿಸೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಬನ್ನಿ, ಎಲ್ಲರೂ ಒಟ್ಟಾಗಿ ರಾಮೋತ್ಸವವನ್ನ ಆಚರಿಸೋಣ ಅಂತ ಕರೆ ಕೊಟ್ಟಿದ್ದಾರೆ.